ತೊಡೆ ತಟ್ಟಿ ನಾ ಪಾರ್ವತಿ ಮಗ ಅದನಂತ ಹೇಳ್ಯಾನ.
ಹೇಳ್ಯಾನ್ರಿಪ್ಪ.
ಹೌದಿಲ್ಲ?
ಹೌದು.
ಇದೊಂದ ಜೊತೆಗೆ ಏನಪ್ಪ ಅಂತ ಕೇಳಿದ್ರೆ, ಸರ್ವ ಸರ್ವ ಗಣಗಳಿಗೂ ವಿಷ್ಣುಗೂ ಬ್ರಹ್ಮನಿಗೂ ಆ ಹುಡುಗನ ಜೋಡಿ ಹೊಡೆದಾಟ ಆಯ್ತು, ಯುದ್ಧ ಆಯ್ತು.
ಹಾ. ಮತ್ತೇನಾತ್ರಿ? ಹಾ. ಹಾ, ಆಗ್ಯದ.
ಆದ್ರೂ ಸೋರ್ಲಿಲ್ಲ.
ಸೋತಿಲ್ಲ.
ಪರಮಾತ್ಮ ಕೊನೆಗೆ ಬಂದ ತನ್ನ ತ್ರಿಶೂಲಕ್ಕೆ ಆಜ್ಞೆ ಮಾಡಿದಾಗ ತ್ರಿಶೂಲದ ರುಂಡವನ್ನು ಹೊಡಿತು.
ಹಾ.
ರುಂಡ ಹೊಡೆದಾಗ ರುಂಡ ಬೇರ್ಪಡೆ ಆಯ್ತು.
ಹೌದು.
ದಡ ತೆಳಗ ಬಿತ್ತ.
ಹಾ.
ಎಲ್ಲಿ? ಭೂಮಿ ಮೇಲೆ ಬಿತ್ತು.
ಭೂಮಿ ಮ್ಯಾಗ.
ಭೂಮಿಯಾಗ ಬಿತ್ತಾಗಿ ವಿಚಾರ ಪಾರ್ವತಿ ಗೊತ್ತಾತು.
ಹಾ.
ಪಾರ್ವತಿ ಗೊತ್ತಾಗಿ ಬಂದು ಹೊಳ್ಳಿಗೆ ಬಂದು ಕ್ರೋಧಾಗ್ನಿಂದ ದುಃಖಿತಳಾಗಿ ಹೇಳ್ತಾಳ.
ಹೌದು. ಏನಂತ?
ಈ ಪ ಆಕಿ ಕ್ರೋಧಿತಳಾಗಿ ದುಃಖಿತಳಾಗಿ ತನ್ನ ಶರೀರದಿಂದ ಹಲವಾರು ರೀತಿಯಿಂದ ಇರ್ತಕ್ಕಂಥ ಶಕ್ತಿ ದೇವತೆಗಳನ್ನು ಸೃಷ್ಟಿ ಮಾಡಿ ಇಡೀ ಮೂರು ಲೋಕಗಳನ್ನ ಸುಡಾಕ ನಿತ್ತಳು.
ಹಾ ಹಾ. ಮಾಡಿ ಹೌದು.
ಯಾರು? ನನ್ನ ನೋವು ಪಾರ್ವತಿ ದೇವಿ.
ಪಾರ್ವತಾದೇವಿ.
ಹೌದಿಲ್ಲ?
ಹಾ.
ಮೂರು ಲೋಕ ಸುಡಾಕ ನಿತ್ತಳು. ಯಾವಾಗ ಮೂರು ಲೋಕ ಸುಡಾಕೈತೋ ಅವಾಗ ಪರಮಾತ್ಮಗ ಜ್ಞಾನೋದಯ ಆಗಿ ಅವಾಗ ಹೇಳ್ತಾನ, ಪಾರ್ವತಿ ನೀ ಶಾಂತ ಆಗ ಶಾಂತ ಆಗಂದಾಗ ಪಾರ್ವತಿ ಹೇಳ್ತಾಳಾಕೆ, ಈ ನನ್ನ ಕಂದನನ್ನ ಹೊಳ್ಳಿ ಬದುಕಿಸಿ ಕೊಟ್ಟಂದ್ರೆ ನಾ ಶಾಂತ ಆಗ್ತಾನ, ಅಲ್ಲಿವ್ರಿಗೆ ಶಾಂತ ಆಗೋದು ಅಂದಾಗ ಅವಾಗ ಹೇಳ್ತಾನ.
ಹಾ ಹಾ. ಆಗಿ ಏನಂತ? ಹಾ ಹಾ. ಏನಂತ? ಅಂದ ಮ್ಯಾಗ. ಹಾ.
ಏನ್ ಹೇಳ್ತಾನು?
ಏನಂತ?
ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಾಡ್ಕೊಂಡಿರ್ತಕ್ಕಂಥ ಯಾವ್ದಾದ್ರು ಒಂದು ಜೀವಿಯ ಪ್ರಾಣಿಯ ಒಂದು ರುಂಡವನ್ನು ತಗೊಂಡು ಬಂದ ಇದಕ್ಕೆ ಹಚ್ಚಿದಾಗ ಇದು ಜುಂಕಾಳಿ ಪಿಡಿತಂದಾಗ ಅವಾಗ ಆಣಿ ರುಂಡ ತಂದು ಹಚ್ಚಿದಾಗ ಅವಾಗ ಗಣಪತಿ ತೆಳಗಿಂದ ಗಣಪತಿ ದಳ ಬೇರೆ ಐತಿ, ಮ್ಯಾಗಿಂದ ರುಂಡ ಆಣಿದೈತಿ.
ಹಾ. ಹೌದು. ಹೌದು. ಹೌದು.
ಹೌದಿಲ್ಲ?
ಇದನ್ನ.
ಅಲ್ಲಿ ಆಣಿ ರುಂಡ ಬರಾಕ ಒಂದ್ ಕಾರಣ ಐತಿ, ಶಿವ ಗಣಪತಿನ ಹೊಡ್ಯಾಕ ಒಂದ್ ಕಾರಣ ಐತಿ.
ಹಾ. ಹಾ.
ಆ ಕಾರಣ ಗುರುಗಳಿಗೆ ಗೊತ್ತೈತಿ, ಮುಂದಿನ ಸಂಧಿಗೆ ಅವರ ಹೇಳ್ಬೇಕದ.
ಹೌದು. ಹೇಳ್ತಾರಲ್ಲ.
ಹೌದಿಲ್ಲ?
ಹ್ಮ್.
ಈಗ ಸದ್ಯ ಭೂಮಿ ತಲೆ ಮ್ಯಾಗ ಪೂಜೆ ಆಗೋ ಗಣಪತಿ ಯಾರ ಮಗಪ್ಪ ಅಂತ ಕೇಳಿದ್ರ, ಎದೆ ತಟ್ಟಿ ತೊಡೆ ತಟ್ಟಿ ಹೇಳ್ತಾನ, ನನ್ನ ಪಾರ್ವತಿ ಮಗ ಅದಾನ, ನಮ್ಮ ಅವ್ವನ ಮಗ ಅದಾನ.
ಯಾರ ಮಗ? ಹಾ.
ಹೌದಿಲ್ಲ?
ಹೌದು ಹೌದು.
ಅವ ಪೂಜೆಗ್ಯಾನು.
ಹಾ.
ಆ ಕಾರಣಕ್ಕಾಗಿ ಅವನಿಗೆ ಏನಪ್ಪ ಅಂತ ಕೇಳಿದ್ರ, ಕರಿಮುಖ ಏಕದಂತ ವಿನಾಯಕ ಹಲವಾರು ನಮನಿ ಕೊಟ್ಟು ಅಗ್ರ ಪೂಜೆಗೆ ಅಧಿಕಾರವನ್ನ ಹೊಂದಿ ಸದ್ಯ ಚೌತಿ ದಿನದಿಂದ ಮಣ್ಣಿನ ಗಣಪತಿ ಮಣ್ಣಿನಿಂದ ತಯಾರಾದಕ್ಕಾಗಿ ಮಣ್ಣಿನ ಗಣಪತಿ ತಂದು ಪೂಜೆ ಮಾಡ್ತೀವಿ.
ಹೌದು. ಹಾ. ಒಂದೇ
ನೀವು ಯಾರ ಮಗ?
ಮಾಡ್ತಿರ್ಲ.
ನನ್ನ ಮಗ.
ಪಾರ್ವತಿ.
ಮತ್ತು ನೀವೇನು ಸ್ತೋತ್ರ ಮಾಡ್ಕೊಂಡಿರಿ, ಅವ ಯಾರ ಆತ ನಾ ಕೇಳಾಕತ್ತೀನಿ, ಪುರಾಣ ಕೇಳಿಲ್ರಿ ಗುರುಗಳನ್ನ.
ಪಾರ್ವತಿ ಮಗ. ಹಾ. ಹೌದು ಹೌದು.
ಈಗ ಪೂಜಾ ಗಣಪತಿ ನನ್ನ ಮಗ ಅದಾನ, ನನ್ನ ಮಗನ ಹೇಳಾಕತ್ತೀರೋ ಮತ್ತು ನೀವು ಸೃಷ್ಟಿ ಮಾಡಿದ ಆ ಮಗನ ಹೇಳಾಕತ್ತೀರೋ ಅಂತ ನಾ ಕೇಳೀನಿ.
ಹಾ. ಹಾ ಹಾ.
ನನ್ನ ಗಣ ನಾ ಸೃಷ್ಟಿ ಮಾಡಿದ ಗಣಪತಿ ಪೈಲ ರುಂಡ ಚಲೋ ಇತ್ತು, ನಿಮ್ಮ ಅಪ್ಪ ಹೊಡೆದ ಆಣಿ ರುಂಡ ತಂದ ಚನು, ಸದ್ಯ ನನ್ನ ಮಗ ಪೂಜೆ ಆಗತ್ತ, ನೀವು ನನ್ನ ಮಗ.
ಹಾ ಹಾ.
ಹೌದಿಲ್ಲ?
ಹೌದು.
ನನ್ನ ಮಗ. ನೀವು ಸ್ತೋತ್ರ ಮಾಡ್ಕೊಂಡಿಲ್ಲ, ಅವ ಯಾರ ಆತ ನಾ ಕೇಳೇನಿ.
ಹಾ ಹಾ. ಅಂದ್ರ ಇಲ್ಲೊಬ್ಬ ಇಲ್ಲೊಬ್ಬ ಹಾ.
ಹೌದಿಲ್ಲ? ಅದನ್ನ ಹೇಳ್ರಿ ಮೊದಲ. ಏ ನಾವು ಭೂಮಿ ತಲೆ ಪೂಜೆ ಆಗ್ಯಾನೋ ಏನ್ ಎಲ್ಲೋ, ಅವ ಗಣಪತಿಗೆ ಆಣಿ ರುಂಡ ಐತೋ ಏನ್ ಹೆಂಗದಾನ ಗೊತ್ತಬೇಕಲ್ಲ.
ಹೌದು.
ಹೌದಿಲ್ಲ?
ಹಾ ಹಾ.
ನನ್ನ ಗಣಪತಿಗೆ ಆಣಿ ರುಂಡ ಐತಿ, ಬರಾಕ ಒಂದು ಕಾರಣ ಐತಿ, ಕಾರಣ ಹೇಳೇನಿ.
ಹಾ.
ಮತ್ ನಿಮ್ಮ ಗಣಪತಿ ಹೆಂಗದಾನು? ಇಡ್ ಸುತ್ತ ಬಂದು ನಮ್ಮ ಹಂಗದಾನೋ ಏನ ಕುದುರೆ ಮುಖದವದಾನೋ ಹೆಂಗದಾನ ಗೊತ್ತಾಗಬೇಕಲ್ಲ.
ಹಾ. ಹಾ ಹಾ. ನೋಡಲ್ಲ, ಹೇಳ್ತಾರಲ್ಲ.
ನಾ ಅದನ್ನ ಕೇಳಾಕತ್ತೀನಿ ನಿಮ್ನ.
ಆಗಲ್ರಿ.
ಎಲ್ಲಾ ಬಿಡ್ತೀರಿ, ಎಂಬತ್ನಾಲ್ಕು ಬಿಡು ಇದಾಕತ್ತಿ, ಪುರಾಣದಾಗ ನೋಡು ಪುರಾಣದಾಗ ನೋಡು ಗುರುಗಳ.
ಹಾ. ಆಗಲ್ರಿ.
ಹೌದಿಲ್ಲ?
ಹೌದ್ರಿ.
ಪ್ರಯಾಸ ಪಟ್ಕೊಂಡಿರಿ, ಇಬ್ರು ಮಂದಿ ಕೂಡ ಸೃಷ್ಟಿ ಮಾಡೀರಿ.
ಹಾ. ಮಾಡ್ಯಾರ.
ಹೌದಿಲ್ಲ?
ಹಾ.
ಸೃಷ್ಟಿ ಮಾಡಿದ ಗಣಪತಿ ಯಾರ ಆತ ನಾ ಕೇಳಾಕತ್ತೀನಿ, ಉತ್ತರ ಹೇಳಾಕ ಸುತ್ತಿ ಬಳಸಿ ಸುತ್ತಿ ಬಳಸಿ ಬರಾಕತ್ತೀರಿ. ಮತ್ತೇನ್ ಹೇಳ್ತೀರಿ?
ಹಾ
ಏ ನೀವ ಬ್ಯಾರೆ ಹಾದಿ ಹಿಡ್ದ್ರಿ. ಆಹಾ, ನಮ್ಮ ಗಾಡಿ ಸೀದಾನ ಐತಿ.
ಹೋಗಲಿಲ್ಲ.
ಅದಕ್ಕೆ ಹೇಳ್ತಾರೆ, ಏನ್ ಹೇಳ್ತಾರು?
ಏನಂತ?
ಗಂಡ ಅಂದ್ರ ರೋಡ್ ಇದ್ದಂಗ, ಹೆಂಡತಿ ಅಂದ್ರ ರೋಡ್ ಬ್ರೇಕ್ ಇದ್ದಂಗ.
ಹಾ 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 ಹೌದು.
ಗಂಡ ಅಂದ್ರ ರೋಡ್ ಇದ್ದಂಗ, ಹೆಂಡತಿ ಅಂದ್ರ ರೋಡ್ ಬ್ರೇಕ್ ಇದ್ದಂಗ. ಗಂಡನ ಗಾಡಿ ಎಟ್ಟ ಸ್ಪೀಡ್ ಇದ್ರು ಕೂಡ ರೋಡ್ ಬಿಟ್ಟು ಬಂದ ಬ್ರೇಕ್ ಹಾಕಬೇಕ, ಸ್ಲೋ ಆಗಬೇಕ ಅಲ್ಲಿ.
ಹಾ ಹಾ ಸ್ಪೀಡ್ ಹೊಡೆದ್ರ ಹಾ ಹಾ ಹೌದು.
ಹೌದಿಲ್ಲ? ಹಂಗೈತಿ ಯಾವಾರ ಹಿಂಗೈತಿ.
ಹೆಂಗದ?
ಗುರುಗಳ ಗಣಪತಿ ನಾವು ಹೇಳಾಕತ್ತಿರ್ಲ, ನೀವು ಸ್ತೋತ್ರ ಮಾಡ್ಕೊಂಡಿರ್ತಕ್ಕಂಥ ಗಣಪತಿ ಯಾರ?
ಹಾ ಹಾ ಯಾರು?
ನನ್ನ ಗಣಪತಿ ಸದ್ಯ ಪೂಜೆ ಅದಾನು, ನಿಮ್ಮ ಎಲ್ದಾನ ಅಂತಕ್ಕಂಥದ್ದು ಕೇಳಾಕತ್ತೀನಿ.
ಹಾ ಹಾ
ಮತ್ತು ಹೊಳೆ ಸುತ್ತಿ ಬಳಸಿ ಅಲ್ಲೇ ಬರಾಕತ್ತೀರಿ.
ಆಗಲಿ.
ಹೌದಿಲ್ಲ?
ಹಾ ಏನಂತ?
ಮತ್ತೊಂದು ಕೇಳಿದ್ರು ಅವರು. ಹೌದಿಲ್ಲ?
ಹಾ
ಹಾ, ಬ್ರಹ್ಮನಿಂದ ತನ್ನ ಶರೀರವನ್ನು ಧಾರಣೆ ಮಾಡಿಕೊಂಡು ಒಂದು ಹೆಣ್ಣು ಒಂದು ಗಂಡು ಅಂತಕ್ಕಂಥ ಸೃಷ್ಟಿ ಮಾಡಿದ.
ಧಾರಣೆ ಮಾಡಿ ಮಾಡಿ ಆಯಿತು.
ಅವಾಗ ಮೈಥುನ ಸೃಷ್ಟಿ ಆಯ್ತು, ಅವಾಗ ಹೆಣ್ಣಿಂದ ಚಾಲು ಆತು ಅಂದ್ರಿ.
ಹೌದೌದು,
ಅದಕ್ಕಿಂತ ಪೂರ್ವದಾಗ ಹೆಣ್ಣಿಲ್ಲ,
ನಮ್ಗೆ ಗೊತ್ತಿಲ್ಲ.
ಹೆಣ್ಣಿಲ್ಲ.
ಹಾ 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 ಎಲ್ಲಿ?
ಹೌದಿಲ್ಲ? ನೀವು ಬಂದದ್ದು ಎಲ್ಲಿ? ಪ್ರಳಯದಿಂದ ಈಚ ಕಡೆ ಹೇಳಾಕತ್ತೀರಿ ನೀವು.
ಹಾ ಹಾ
ನಿರಾಕಾರ ಆಕಾರ ಶೂನ್ಯ ತ್ರಿಶೂನ್ಯ ಅಂತ ಬರ್ತಾವ.
ಹಾ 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 ಯಾರಿದ್ರು?
ಮತ್ತ ಆ ಕಡೆ ಯಾರ್ಯಾರಿದ್ರು? ಹೌದಿಲ್ಲ? ಬೇಕಲ್ಲ. ಹೌದಿಲ್ಲ? ಸದಾಶಿವನ್ ತಗೊಂಡು ಬಂದ್ರಿ, ಸದಾಶಿವನ ಸೃಷ್ಟಿ ಮಾಡ್ಕೋಬೇಕಾಗಿತ್ತು, ಸದಾಶಿವನಿಂದ ಪಾಲನೆ ಮಾಡ್ಕೋಬೇಕಾಗಿತ್ತು, ಸದಾಶಿವನಿಂದ ಎಲ್ಲಾ ಮಾಡ್ಕೋಬೇಕಾಗಿತ್ತು.
ಹಾ ಹಾ ಹೌದು.
ಅವನು ಬಿಟ್ರಿ, ಕೆಳಗಿನವ್ರು ಮೂರು ಮಂದಿನ ಮತ್ತೆ ತಗೊಂಡು ಬಂದ್ರಿ.
ತಗೊಂಡ್ ಬಂದ್ರು.
ನಾ ಒಬ್ಬರಕಿನ ಹಿಡ್ದೇನಿ.
ಹಾ ಹಾ
ಯಾರು? ಪ್ರಧಾನವಾದ ಪ್ರಕೃತಿ, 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 ಪ್ರಕೃತಿ.
ಹಾ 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 ಹಾ
ಹೌದಿಲ್ಲ? ಅಕ್ಕಿನಿಂದ ಸರ್ವ ಸೃಷ್ಟಿ ಆಗೈತಿ, ಅಕ್ಕಿನ ನಡೆದೈತಿ. ಒಬ್ಬಕ್ಕಿನ ನಾ ತಗೊಂಡ್ ಬರಾಕತ್ತೀನಿ, ನೀವಿನ್ನ ಹತ್ತು ಮಂದಿ ತಗೊಂಬರ್ರಿ, ನನ್ನ ಪ್ರಕೃತಿಗೆ ಸಮಾನ ಆಗೋದಿಲ್ಲ.
ಹೌದು. ಹಾ ಹಾ ಆಗೋದಿಲ್ಲ.
ಸ್ವತಃ ನಿಮ್ಮ ಅಪ್ಪನ ಹೇಳ್ಯಾನ ಮತ್ತೆ ಈ ಮಾತು.
ಅದಕ್ಕೆ ನಾ ಏನು ನಾ ಏನು ಹೇಳಿ?
ಹೌದಿಲ್ಲ? ನಾ ಹೇಳದಲ್ಲ ಮತ್ತಿದ.
ಹಾ
ಪ್ರಕೃತಿಗೆ ಸಮಾನಳಾದ ಸಮಾನಳಾದ ಅಧಿದೇವತೆ ಮತ್ತೊಂದಿಲ್ಲ, ಎಲ್ಲವೂ ಪ್ರಕೃತಿ ತತ್ವದಲ್ಲಿಯೇ ಅಡಗಿದೆ ಅಂತೇಳಿ ಪರಮಾತ್ಮನ ಹೇಳ್ಯಾನು.
ಹೌದು. ಇಲ್ಲ. ಹೌದು.
ಹೌದಿಲ್ಲ?
ಹಾ ಹಾ ಎಲ್ಲ.
ಎಲ್ಲವೂ ಪ್ರಕೃತಿ ತತ್ವದಲ್ಲೇ ಅಡಗಿದೆ ಅಂದಾಗ ಇದೆಲ್ಲವೂ ಪ್ರಕೃತಿ ತತ್ವ.
ಹಾ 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 ಹೌದು.
ಹೌದಿಲ್ಲ?
ಕಾಣೋದೆಲ್ಲ ಪ್ರಕೃತಿ.
ಪ್ರಕೃತಿ ತತ್ವ ಪಂಚಭೂತಗಳಿಂದ ಶರೀರ ಧಾರಣೆ ಮಾಡಿಕೊಂಡು ಪಂಚಭೂತದಿಂದ ಕೂಡಿರ್ತಕ್ಕಂಥ ಈ ಶರೀರ ಹೆಣ್ಣೈತಿ, ಆತ್ಮ ಗಂಡ ಐತಿ.
ಹಾ ಹಾ ತತ್ವ. ಹಾ ಹಾ ಹೌದು. ಹಾ ಹಾ
ಬಾಡಿಗೆ ಮನ್ಯಾಗ ನೀವ್ ಅದಿರಿ, ಮತ್ ನನ್ನ ಮನ್ಯಾಗ ನೀವಿದ್ದ ಏನ್ ಮಾಡ್ರಿ ಅಂತ ನಾವು ಕೇಳಿದಾಗ ಅಲ್ಲೇ ಬಿಟ್ರ ಅವ್ರು. ನಾ ಹೇಳಿನಿ ಅವ್ರಿಗೆ, ಏನ್ ಹೇಳಿನಿ?
ಏ ಅದನ್ನ ಅದ ಅದ ಒಂದು ಹತ್ತೈತೆ ಅವ್ರಿಗೆ ಈಗ.
ಹೌದಿಲ್ಲ?
ಹಾ
ಏ ಒಂದು ಚಪ್ಪಲಗ ಕಿಮ್ಮತ್ತೈತಿ, ಈ ಶರೀರಕ್ಕೆ ಕಿಮ್ಮತ್ತಿಲ್ಲ.
ಹಾ ಹಿಮ್ಮತ್ತಿಲ್ಲ.
ಹೌದಿಲ್ಲ? ಅದ ಶರೀರಕ್ಕೆ ಕಿಮ್ಮತ್ತಿಲ್ಲ ಗುರುಗಳು, ಶರೀರ ಬಿಟ್ಟು ಬಿಡ್ರಿ, ಜೀವಾತ್ಮಾಗ ತಿರ್ಗಾಡ್ರಿ ನೋಡು ಅಕ್ಕತ್ತಿ.
ಹೌದು.
ಶರೀರ ಕಿಮ್ಮತ್ತಿಲ್ಲ, ತಗೊಂಡ್ ಏನ್ ಮಾಡ್ತೀರಿ ಮತ್ತ ಅದನ್ನ?
ಆಗಂಗಿಲ್ಲ. ಹಾ
ಈಗ ಶರೀರ ಐತಿ ಹೇಳಿ ಮಾತಾಡಕತ್ತೀರಿ, ಶರೀರ ಐತಿ ಹೇಳಿ ಆಡಕತ್ತೀರಿ, ಶರೀರದಿಂದ ಎಲ್ಲಾ ಕಾರ್ಯ ಮಾಡ್ಕೊಳಕತ್ತೀರಿ.
ಹೌದು. ಹಾ ಹಾ
ಇದು ಶರೀರ ಅಂತಕ್ಕಂಥದ್ದು, ಶರೀರ ಅಂತಕ್ಕಂಥದ್ದು ಒಂದು ಗಾಡಿ ಇದ್ದಂಗ, ಅದಕ್ಕೆ ನೀವು ಡ್ರೈವರ್ ಇದ್ದಂಗ.
ಹೌದು. ಇಲ್ದಿದ್ರ ಹಾ ಹಾ ಹೌದು.
ಹೌದಿಲ್ಲ? ಮತ್ತೆ ಹೇಳ್ತಾರ ಲಾಸ್ಟ್ ಮಾಡಿದಾಗ ಪರಮಾತ್ಮನ ಶರೀರವನ್ನ ಸೃಷ್ಟಿ ಮಾಡಿಕೊಂಡು ಧಾರಣೆ ಮಾಡಿಕೊಂಡು ಶರೀರವನ್ನ ಕೊಡ್ಕೊಂಡ ಅಂತಕ್ಕಂಥ ಮಾತನ್ನ ಹೇಳಕತ್ತೀರಿ.
ಏನು? ಹಾ ಧಾರಣೆ ಮಾಡಿ ಹೇಳ್ತಾರು.
ಹೌದಿಲ್ಲ? ನಿಮ್ ಪರಮಾತ್ಮ ಕೊಡ್ಕೋಬೇಕಾದ್ರ ಬ್ಯಾರೆ ಏನ್ರ ಮಾಡ್ಕೋಬೇಕಾಗಿತ್ತು, ಶರೀರದಾಗ ಯಾಕೆ ಹೊಕ್ಕವ?
ಹೌದು. ಹಾ ಹಾ ಮತ್ತೊಂದು ಮಾಡ್ಕೊ, ಮತ್ತೊಂದು ಜೂಪ್, ಮತ್ತೊಂದು ಜೂಪ್.
ಕುರ್ಚಿ ಇತ್ಲ ಇಲ್ಲಿ, ಪೆಟ್ಟಿಗಿತ್ಲ ಇಲ್ಲಿ, ಕಂಬಿತ್ಲ ಇಲ್ಲಿ, ಎಲ್ಲ ಇತ್ತಲ್ಲ.
ಹಾ
ಮತ್ ಶರೀರ ಯಾಕೆ ಬೇಕಾತು?
ಹೌದು ಹೌದು
ಹಾ, ಶರೀರ ಅಂತಕ್ಕಂಥದ್ದು ಹೆಣ್ಣೈತಿ, ಹೆಣ್ಣಿನ ಬಿಟ್ರೆ ನಿಮಗೆ ಗತಿ ಇಲ್ಲ. ಸರ್ವ ಕಾರ್ಯಕ್ಕೆ ಸೃಷ್ಟಿ ಆಯ್ತು, ಸ್ಥಿತಿ ಆಯ್ತು, ಪ್ರತಿಯೊಂದು ಕಾರ್ಯಕ್ಕ ಒಂದೊಂದು ದಗದಾಗಬೇಕಾರ ಹೆಣ್ಣ ಕಾರಣದಾಳು, ಹೆಣ್ಣು ಬೇಕಾ ಬೇಕು.
ಹೌದು ಬೇಕ್ರಲ್ಲ.
ಮತ್ತೊಂದು ಸುದ್ದಿ ಹೌದಿಲ್ಲ, ಇವತ್ತು ನನ್ನ ಮದುವೆ ಆದ್ರಿ, ಕೊಳ್ಳಾಗ ಗುಳದಾಳೆ ಕೊಟ್ರಿ, ಹಣಿ ಮ್ಯಾಗ ಕುಂಕುಮ ಇಟ್ರಿ, ಕಾಲ ಕಾಲುಂಗ್ರ ಇಟ್ರಿ, ನೀವು ಸತ್ತ ಮೇಲೆ ಅದನ್ನೆಲ್ಲ ತಗೊಂಡು ಹಾದ್ರಿ, ನಾ ಸತ್ತ ಮೇಲೆ ಏನ್ ತಗೊಂಡು ಹಾದ್ರಿ ಅಂತ ನಾ ಕೇಳಿದ್ನಿ.
ಏನು ಹೇಳ? ಹಾ ಕೇಳ್ರಿ.
ಇವ್ರು ಬಿಟ್ರು, ನಾ ಸತ್ತ ಮೇಲೆ ಹಣಿಗೆ ಹೆಂಡಿ ಹಚ್ಕೋತೀಯನ ಅಂತಾರೆ ಇವ್ರು.
ಹಾ ಹ್ಞೂ ಮತ್ತೆ ಬರೋಬರಿತ್ಲ. ಹ್ಞೂ ಹಾ ಹಾ ಖರೆ ಖ
ಹೌದಿಲ್ಲ, ಹೆಂಡಿ ಹಚ್ಕೋತೀನ ಅಂತಾರೆ ಇವ್ರು. ಇಲ್ಲಿ ನೋಡ್ ಗುರುಗಳ, ನಾ ಯಾವಾಗ ನಿಮ್ಮ ತಕ ಬನ್ಯೋ ಅವಾಗ ನಿಮ್ಮ ದೀಪಕ್ಕ, ನಿಮ್ಮ ಮನಿ ದೀಪಕ್ಕ ಬೆಳಕು ಪ್ರಜ್ವಲಿಸ್ತೈತಿ.
ಹಾ ಹಾ ಹೌದಲ್ಲ
ಹೆಣ್ಣು ಜಗದ ಕಣ್ಣು ಅಂದಾರ, ಹೆಣ್ಣು ಜಗದ ಕಣ್ಣು, ಒಲಿದರೆ ನಾರಿ, ಮುನಿದರೆ ಮಾರಿ.
ಹೌದಲ್ಲ ಜಗತ್. ಹಾ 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 ಮಾರಿ. ಹ್ಮ್ ಯಾಕ್ರಿ?
ಯಾಕಪ್ಪ ಅಂತ ಕೇಳಿದ್ರ, ಸ್ವತಃ ತ್ರಿಮೂರ್ತಿ ಆಗಿರ್ತಕ್ಕಂಥ ಈಗೇನು ಪರಮಾತ್ಮ ಹಂಗ ಮಾಡ್ದ ಹಿಂಗ ಮಾಡ್ದ, ಸರ್ವಲೋಕಕ್ಕೆಲ್ಲ ಅನ್ನ ಹಾಕಿದ ಅಂತ ಹೇಳ್ತಿರಲ್ಲ, ಸ್ವತಃ ನಿಮ್ಮ ಪರಮಾತ್ಮಾಗ ನೀಗಲಾರ್ದ ಕೆಲಸನ ಮೌ ಮಾಡ್ಯಾಳ.
ಹಾ ಹಾ ಹೌದು ಮಾಡ್ಯಾಳ.
ಹೌದಿಲ್ಲ?
ಹಾ
ನೋಡ್ರಿ, ಸ್ವತಃ ನಿಮ್ಮ ನಿಮ್ಮ ಅಪ್ಪಗೆ ನೀಗಲಾರ್ದ ಕೆಲಸ ನಮ್ಮವ್ ಮಾಡ್ಯಾಳ.
ಮ ಏನ್ ಮಾಡ್ಯಾಳ?
ಏನಪ್ಪಾ ಅಂತ ಕೇಳಿದ್ರ, ಇಲ್ಲಿ ನೋಡ್ರಿ ನೋಡ್ರಿ, ವಿಷ್ಣು ಬ್ರಹ್ಮ ಮಹೇಶ್ವರರನ್ನ ಜಯಿಸದ, ವಿಷ್ಣು ಬ್ರಹ್ಮ ಮಹೇಶ್ವರನ ಜಯಿಸದ ಮಹಿಷಾಸುರನನ್ನ ದೇವಿ ಮರ್ದನ ಮಾಡ್ಯಾಳ ಪುರಾಣದಾಗ ಬರೀತಾರ.
ಹಾ ಹೌದು
ಅಂದ್ರ ನಿಮ್ಮ ಪರಮಾತ್ಮಗೂ ಅವನಿಗೆ ಗೆಲ್ಲಕ್ಕಾಗೋದಿಲ್ಲ, ವಿಷ್ಣುಗೂ ಗೆಲ್ಲಕ್ಕಾಗೋದಿಲ್ಲ, ಬ್ರಹ್ಮಗೂ ಗೆಲ್ಲಕ್ಕಾಗೋದಿಲ್ಲ.
ಆಗೋದಿಲ್ಲ, ಆಗಂಗಿಲ್ಲ. ಹಾ ಹಾ
ಸ್ವತಃ ಒಬ್ಬಕ್ಕೆ ಹೆಣ್ಣ, ಒಬ್ಬಕ್ಕೆ ತಾಯಿ ಮಹಿಷಾಸುರನ ಮರ್ದನ ಮಾಡಿ ಈ ಜಗತ್ತಿನೊಳಗ ಲೋಕ ಕಲ್ಯಾಣಕ್ಕಾಗಿ ಸದ್ಯ ನವರಾತ್ರಿ ಅಂದು ಒಂಬತ್ತು ಅವತಾರ ತೊಟ್ಟ ಒಂಬತ್ತು ದಿನ ನಾಡಿಗೆ ಬೆಳಕಾಗಿ ದೀಪ ಆಗಿ ಸದ್ಯ ಭೂಮಿ ತಲೆ ಪಾಡು ಉಳ್ಸ್ಯಾಳ.
ಹೌದು ಹೌದು
ಹಂಗ ನಿಮ್ಮ ಪಾಗಳು ಏನು ಉಳ್ದತ್ತಿ?
ಹಾ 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 ಆಗಲಿ.
ಹೌದಿಲ್ಲ? ಒಟ್ಟಿನಲ್ಲಿ ಹೆಣ್ಣನ್ನೋದು ಹೆಚ್ಚೈತಿ, ಗಂಡ ಅನ್ನೋದು ಕಡಿಮೆ ಐತಿ.
ಹಾ
ಎಟ್ಟ ಮಾಡ್ರಿ ಗುರು ನೀವು ಬರ್ರಿ, ಒಟ್ಟ ತಾಯಿನ ಬಿಟ್ಟು ಕೊಡುದಿಲ್ಲ. ತಂದಿ ಗುರು ಅಂದ್ರಲ್ಲೋ, ತಂದಿಕ್ಕಿಂತಲೂ ಶ್ರೇಷ್ಠವಾದ ಗುರು ತಾಯಿನ ಅನ್ನುವಂಗ ಪುರಾಣದಾಗ ಬರ್ದಿಟ್ಟು ಮಾತದ್. ನಾ ಹೇಳದ್ ಮಾತಲ್ಲ, ಪುರಾಣದಾಗಿದೆ.
ಹೌದು ಹಾ ಹಾ
ಅಂದ್ರ ತಂದೆ ತಾಯಿ ಗುರು ಇವರು ಶ್ರೇಷ್ಠವಾದ ಗುರುಗಳು. ಇವರನ್ನ ಮೀರಿಸುವಂತ ಮತ್ತೊಂದು ಗುರು ಯಾವ್ದಪ್ಪ ಅಂತ ಕೇಳಿದ್ರ ಅದುವೇ ತಾಯಿ ಅನ್ನುವಂಗ ಪುರಾಣದಾಗ ಬರ್ದಾರ. ಇಲ್ಲಿ ಯಾರು ಹೆಚ್ಚಾದ್ರು?
ತಾಯಿ.
ಹೌದಿಲ್ಲ?
ಹಾ
ಮನೆ ಮೊದಲ ಪಾಠಶಾಲೆ ತಾಯಿ ಮನ್ ಜನ್ಯ ತಾನೇ ಮೊದಲ ಗುರು ಅಂತ ಹೇಳಂಗಿಲ್ಲ.
ಹಾ ಹಾ
ಪುರಾಣದಾಗ ಏನೈತಿ ನಾವು ಅದ್ರ ಬದಲಾಗಿ ಅಟ್ಟೆ ಹೇಳ್ಕೊತ ಹೋಗ್ಕು ನಾವು.
ಅವ್ರು ಹೇಳ್ಯಾರಲ್ಲ ಅದನ್ನ.
ಹೌದಿಲ್ಲ?
ಹಾ ಎದ್ಕೊಂಡು.
ಮತ್ತೊಂದು ಹೇಳಿದ್ರು ಅವ್ರು.
ಹಾ
ಹಾ ಹೇಳ್ರಿ. ಹಾ ರೀ, ಹಾ ರೀ, ಯಾರ್ರೀ ತಾಯಿ ಹಾಕಬೇಕಾಗೈತೇನ್ರಿ? ಹೌದಿಲ್ರಿ? ಹಾ ರೀ, ಹೇಳ್ರಿ ಒಂದು ವಿಚಾರ. ಇಲ್ಲಿ ವಿಶೇಷವಾಗಿ ಹೇಳ್ಬೇಕಾದ್ರೆ ಒಂದೊಂದು ಗುಣಗಳು ಒಬ್ಬರು ಅಡಕವಾಗಿರ್ತಾವ. ಹಾಗೆ ಪರಮಾತ್ಮ ಅವ್ರು ಹೇಳಿದ್ರು, ಅವ್ರು ಲೋಕಕ್ಕೆ ಅನ್ನ ಹಾಕುವಂತ ಪರಮಾತ್ಮ ಸಕ್ಕರೆ ಗಿಟ್ಟ ಅಂತ ಹೇಳಿದ್ರು. ಅದ ಪರಮಾತ್ಮಾಗ ಅಹಂಕಾರ ಬಂದಿತ್ತು. ಇವ್ರೇನ್ ಮಾತು ಕೊಟ್ರ ಅದು ವರ್ಜಿ ಕೊಡ್ತೀನಿ ನೋಡ್ರಿ. ಅದ ಪರಮಾತ್ಮಾಗ ಅಹಂಕಾರ ಬಂದ, ನಾನಾ ಶ್ರೇಷ್ಠ, ನನ್ನ ಹೊರತು ಅನ್ಯ ದೇವ್ರಲ್ಲ ಅಂತೇಳಿ ಇವ್ರ ಅಪ್ಪ ಏನ್ ಮಾಡಿದ?
ಬಂದ್
ಪರಮಾತ್ಮ ಏನ್ ಮಾಡಿದ್ರಿ?
ಏನ್ ಮಾಡಿದ್ದ? ಏನ್ರಿ?
ಸೊಕ್ಕ ಬಂದ ಕೇರಿಂದ ಹೆಚ್ಚಾಕಿದ್ದೀವಿ.
ಹಾ ಹೌದೌದು.
ಅವಾಗ ನನ್ನ ತಾಯಿ ಏನ್ ಮಾಡ್ಯಾಳ್ರಿ?
ಏನ್ ಮಾಡ್ಯಾಳ?
ಸಣ್ಣದೊಂದು ತತ್ತಿ ಆಕಾರದಾಗ ಬ್ರಹ್ಮಾಂಡವನ್ನು ತಯಾರು ಮಾಡಿದ್ಲು.
ತಯಾರು ಮಾಡಿ
ಸಣ್ಣದೊಂದು ತತ್ತಿ ಆಕಾರದ ಬ್ರಹ್ಮಾಂಡ ತಯಾರು ಮಾಡಿದ್ಲು.
ಹಾ.
ಇವರು ಪರಮಾತ್ಮನ ಒಳಗೆ ಬಿಟ್ಲು, ಆ ತತ್ಯಾಗ ಬಿಟ್ಲು.
ಹಾ. ಹೌದು ಹೌದು. ಹಾ.
ತತ್ಯಾಗ ಬಿಟ್ಟಾಗ ಅಂತ ಬ್ರಹ್ಮಾಂಡಗಳು ಏಳಿದ್ದು ಏಳು ಬಾಗಲಾಗ ಎಂತ ಪರಮಾತ್ಮಗಳು ನಿಂತಿದ್ರು.
ಹೌದು.
ಅವಾಗ ಪರಮಾತ್ಮ ಹೇಳ್ತಾನ, ತಾಯಿ ನಿನಕ್ಕಿಂತ ಶ್ರೇಷ್ಠವಾದ ಬ್ರಹ್ಮಾಂಡ ಮತ್ತೊಂದಿಲ್ಲ, ನೀನ ಹೆಚ್ಚಿನ ಮಾತು ಇವ್ರಪ್ಪ ಹೇಳ.
ಹಾ.
ಯಾರು ಹೆಚ್ಚಾದ್ರಿ?
ತಾಯಿ.
ಹೌದಿಲ್ಲ? ಇವ್ರ ಅಪ್ಪನ ಅಹಂಕಾರ ಮುರಿದವ್ರು ಯಾರು?
ಹ್ಮ್.
ನಮ್ಮ ತಾಯಿನ. ಅಲ್ಲಿ ಹೆಂಡತಿ ಪಾರ್ವತಿ, ಪಾರ್ವತಿ ಪರಮಾತ್ಮನ ಸೊಕ್ಕ ಮುರಿದ ಅಂದ್ರ ಹೆಚ್ಚ ಯಾರಾದ್ರಿ? ಹ್ಯಾಂತ ಹೆಚ್ಚದಲ್ಲ, ಗಂಡ ಹೆಚ್ಚದು ಮತ್ರಿ?
ಬರೀ ತಂದೆ.
ಹೌದಿಲ್ಲ ಕಾಕ?
ಹಾ.
ಇನ್ನೊಂದು ಮಾತಂದ್ರ ಅವರು ನಮ್ಮ ಅಣ್ಣ ಅಂತಿದ್ದವ, ಏ ಮ್ಯಾಗಿಂದ ಕೇಂದ್ರ ನಮ್ಮ ಮ್ಯಾಗಿಂದ ರಾಜ್ಯ ಸರ್ಕಾರದಾಗ ಗೃಹಲಕ್ಷ್ಮಿ ಯೋಜನೆ ತಂದಾರ, ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಡ್ತಾರಂದ ಗುರುಗಳೊಂದು ಮಾತಂದ್ರು.
ಏನ ಏನ ಹಾ. ಹಾ. ಹಾ.
ಏ ಅಲ್ಲಿ ಮಾಮ ಹಣಕಾಸು ದಾನು ಹಣಕಾಸು ಬಿಡ್ತಾನು. ಗುರುಗಳ ದುಡ್ಡಿದ್ರ ದುನಿಯಾ, ಹೌದಿಲ್ಲ? ಲಕ್ಷ್ಮಿ ಮೊದಲು ಬರ್ಬೇಕು ಆವೋ ಆವೋ ಅಂತ ಹೇಳಿ. ಲಕ್ಷ್ಮಿ ಯಾವ್ದದ? ರೊಕ್ಕ ಅನ್ನೋದು ಲಕ್ಷ್ಮಿ ಐತಿ, ರೊಕ್ಕ ಅನ್ನೋದು ಆಟ ಆಡ್ತೈತಿಲ್ಲ, ಲಕ್ಷ್ಮಿ ಅಂತ ಕರಿತೀರಿ. ಅದಕ್ಕೆ ಶಿವ ಅಂತ ಕರಿಬೇಕಾಗಿತ್ತು, ವಿಷ್ಣು ಅಂತ ಕರಿಬೇಕಾಗಿತ್ತು. ಮೊದಲು ರೊಕ್ಕ ಅನ್ನೋದು ಲಕ್ಷ್ಮಿ ಐತಿ. ನಿಮ್ಮ ಸರ್ಕಾರ ನಿಂತಿದ್ದ ಲಕ್ಷ್ಮಿ ಮ್ಯಾಲ ಐತಿ. ಓರಿ ಸಿದ್ದರಾಮಯ್ಯ ಬಿಟ್ಟಣಂತಾರಿಲ್ರಿ, ಸಿದ್ದರಾಮಯ್ಯ ಏನ್ ಬಿಟ್ರಿ ಅಲ್ರಿ? ಗಬ್ರಿ ಅಣ್ಣ ಕಾಕ, ಸಿದ್ದರಾಮಯ್ಯ ಏನ್ ಬಿಟ್ಟ? ರೊಕ್ಕ ಬಿಟ್ಟ. ರೊಕ್ಕ ಅಂದ್ರೆ ಏನದ? ಮತ್ತ ರೊಕ್ಕ ಅನ್ನೋದ ಮೊದಲು ಲಕ್ಷ್ಮಿ ಐತಿ. ಸಿದ್ದರಾಮಯ್ಯ ಲಕ್ಷ್ಮಿ ಮ್ಯಾಲ ಕುಂತಾನವ. ಆ ಆ ಲಕ್ಷ್ಮಿಯನ್ನ ಬಿಟ್ಟಾಗ ಈ ಲಕ್ಷ್ಮಿಗಳು ಹಿಂಗ ಹಿಂಗ ಮಾಡಕ್ ಚಾಲು ಮಾಡ್ತಾವ ಅಂದ್ರ ಚಾಲು ಹಾಕಾವ್, ಹೌದಿಲ್ಲ? ಅದಕ್ಕ ಎಟ್ಟ ಮಾಡ್ರಿ ಎಂತ ಮಾಡ್ರಿ, ಹೆಣ್ಣು ಅನ್ನೋದು ಶ್ರೇಷ್ಠತಿ, ಹೆಣ್ಣಿನ ಹೊರತ ಬ್ಯಾರೆ ಏನು ಅಲ್ಲ. ನಿಮ್ಮ ಅಪ್ಪಗಳು ಏನ ಮಾಡ್ರಿ ಎಂತ ಮಾಡ್ರಿ, ಒಟ್ಟಿನೊಳಗ ಹೆಣ್ಣನ್ನೋ ತತ್ವದೊಳಗ ನಿಮ್ದು ಆಟ ಐತಿ. ಆ ಹೆಣ್ಣನ್ನೋ ಗಡಿಗೆ ಒಳಗ ನಿಮ್ಮ ಆಟ ಐತಿ. ಪಡಿಕೆ ಅಂದ್ರೆ ಒಂದು ಮಾತಿನೊಳಗ ಪಡಿಕೆದೊಂದು ವಿಚಾರ ಹೇಳ್ಬೇಕಾಗೈತಿ ಅವ್ರಿಗೆ. ಪಡಿಕೆ ಜಗ್ತಾ ಇರ್ತ ನಮ್ಮ ಜಾನೋಕಂದ, ಹೌದಿಲ್ಲ? ಏನಪ್ಪಾ ಅಂತ ಕೇಳಿದ್ರೆ, ಒಂದಾನೊಂದು ಕಾಲದಾಗ ಪಾಂಡವರಿಗೂ ಮತ್ತು ಕೌರವರಿಗೂ ಏನಾಯ್ತ್ರಿ? ಪಗಡಿ ಆಟ ನಡೆದಿತ್ತು. ಪಗಡಿ ಆಟದಾಗ ದ್ರೌಪದಿನ ಅಡ ಇಟ್ಟಿದ್ರು. ಯಾರ್ರೀ? ಪಾಂಡವರು.
ಹಾ ಹಾ.
ದ್ರೌಪದಿನ ಅಡ ಇಟ್ಟಾಗ ಯಾವ ದುಶಾಸನ ಶೀರಿಯನ್ನು ಸೆಳೆಬೇಕಂತೇಳಿ ಹೋದ, ಶೀರಿ ಸೆಳೆದ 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 ಬ್ಯಾಸೊತ್ತ ಸುತ್ತ ಹಾಕಿ ತೆಳಗ ಬಿದ್ದ ಚಕ್ರ ತಿರುಗಿ ಬಿದ್ದಾನ. ನೀವು ಹಂಗ ಬೀಳ್ಬೇಕಂದಿರಿ? ಆ ಪಡಿಕೆ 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 ಅನ್ನಕತ್ತೀರಿ. ಈ ಬ್ರಹ್ಮಾಂಡವನ್ನ ಪಡಿಕೆ ಮಾಡಿ ನಮ್ಮ ಅವ್ವ ಏನ್ ಬೇಕಾದ ಮಾಡ್ಯಾಳ.
ಅವ್ನ್ ಜಗ್ಗೇರಿ ಬಿದ್ದಾನ್ರಿ, ಅವ್ರು ಹಂಗ ಬೀಳತ್ತಾರ ದಪ್ಪ ದಪ್ಪ ಹಂಗ ಬಿದ್ದಾರ ನೋಡ್ರಿ ಇಲ್ಲಿ.
ಈಗ ಹಂಗೆ ಬೀಳತ್ತಾರಲ್ಲ, ಹಂಗೆ ಬೀಳತ್ತಾರ ಅಂದೇನು? ಹೌದಿಲ್ಲ? ಇರ್ಲಿ, ಬಾಳ ಮಾತಾಡಿ ಬಾಳ ವಜಾಗದ್ ಬೇಡ. ಇನ್ನೊಂದು ರೂಪದ ಕ್ಯಾಲಿ ಅಂದ ಇನ್ನೊಂದು ಅವರು ಒಂದು ಗುರುಗಳ ದರ್ಶನ ಹೇಳ್ಯಾರ, ಬಾಳ ಚಂದ ಹೇಳ್ರ ಅವ್ರು. ಏನ್ರಿ ಹಿರಿತನ ಬಗ್ಗೆ ಬಾಳ ಚಂದ ಹೇಳಿದ್ರ ಅವ್ರ.
ಏನ್ ಹೇಳ್ರಿ ಸರ?
ಹಿರಿತನ ಬಗ್ಗೆ ಹೊರಜಿ ಒಂದು ಮತ್ತೊಂದು ನಿದರ್ಶನ ಹೇಳಿ ಮುಂದಿನ ಸಂದಿಗೆ ಚಾನ್ಸ್ ಕೊಡೋಣ ಮತ್ತವ್ರಿಗೆ.
ಹೌದೌದು
ತಗೋರಿ ನೀವು.
ಹೌದೌದು.